Hey guys, welcome back to our YouTube channel Crazy Sisters Teju and Deeksha. So ಇವತ್ತಲ್ಲ, ಯಾವತ್ತೋ ಹಳೇದು 1 ಮಂತ್ ಮುಂಚೆ ಬಂದ್ಬಿಟ್ಟು ಅಕ್ಕ ಅಜ್ಜಿ ಮನೆಗೆ ಹೋಗಿದ್ರಳ, ನನ್ನ ಬಿಟ್ಟು ಹೋಗಿದ್ರಳ. ಆವಾಗ ನಮ್ಮ ಅಜ್ಜಿ ಅದೇನೋ ಎಳ್ಳುಂಡೆ ಮಾಡಿದ್ರು. ಎಳ್ಳುಂಡೆ ಅಂತ ಏನೋ ಅದು ಹೆಂಗೆ ಮಾಡಿದ್ರು ಅಂತ ಈ ವಿಡಿಯೋಲಿದೆ. ಸೊ ನೋಡ್ಕೊಂಬನ್ನಿ.
ಇದು ಕರಿ ಎಳ್ಳು 25 ಗ್ರಾಮ್ ಇದೆ. 2 ಸ್ಪೂನ್ ಬೆಲ್ಲ ಹಾಕಿದರೆ ಸಾಕು ಇದಕ್ಕೆ. 1, 2, ಅಷ್ಟಕ್ಕೆ 2 ಸ್ಪೂನ್ ಸಾಕು. ನಿಮಗೆ ಜಾಸ್ತಿ ಬೇಕಾದರೆ ಹಾಕೋಬೋದು. ಇದನ್ನು ವಾರಕ್ಕೆ 2 ಉಂಡೆ, ಇದು ವಾರಕ್ಕೆ 2 ಉಂಡೆ ಮಾಡ್ಕೊಂಡು ತಿಂದರೆ ಕೋಲ್ಡೆಲ್ಲ ಕಮ್ಮಿ ಆಗುತ್ತೆ.
ಇದು ಹುರ್ಕೊಬೇಕಲ್ವಾ?
ಹಾಂ, ಎಳ್ಳು ಹುರಿಬೇಕು. ಎಳ್ಳು ಹುರಿದ್ಬಿಟ್ಟು ಮಿಕ್ಸಿಗೆ ಗ್ರೈಂಡರ್ ಮಾಡೋದು. ಈ ಥರ ಇರು. ಈ ಥರ ನೈಸಾಗಾಗಿದೆ. ನೈಸ್ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅದನ್ನು ಒಂದು ಬಟ್ಲಿಗೆ ಬೌಲ್ಗೆ ಹಾಕೋಣ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ, ಈ ಥರ ರೌಂಡಾದ್ರೂ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಬರುತ್ತೆ ಪಿಚ್ಚ ಇಡೀ. ಇದಾದ್ರೂ ಮಾಡ್ಕೋಬೋದು, ಯಾವುದಾದ್ರೂ ಮಾಡ್ಕೋಬೋದು ನಿಮ್ಗೆ ಇಷ್ಟ ಆಗಿದ್ದು. ವಾರಕ್ಕೆ 2 ಉಂಡೆ ತಿಂದರೆ ಸಾಕು. ಇದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಮೈಯೆಲ್ಲ ಒಡೆಯುತ್ತಲ್ಲ, ಇದು ತಿಂದರೆ ಜಿಡ್ಡಿರುತ್ತೆ, ಒಳ್ಳೆಯದು. ನೀವು ಟ್ರೈ ಮಾಡಿ.
ಇದು ಉಂಡೆ ಮಾಡಿಬಿಟ್ರೆ ಅಷ್ಟು ಬೇಗ, ಅಷ್ಟು ಬೇಗ ಮಾಡಿಬಿಟ್ರಾ?
ಏನು ಬರೀ ಪೌಡ್ರ್ ಮಾಡೋದು ಅಷ್ಟೇ ಅಕ್ಕ.
ಹೌದಾ?
ಮಿಕ್ಸಿಗೆ ಹುರ್ಕೊಂಡು ಮಿಕ್ಸಿಗೆ
ಸ್ವೀಟ್
ಎಳ್ಳು ಮತ್ತು ಬೆಲ್ಲ.
ಹಾಕು.
ಎಲ್ಲೋ ಬೆಲ್ಲ ಹಾಕಿ ಪುಡಿ ಮಾಡಿಬಿಡ್ತೀರಾ?
ಮಿಕ್ಸ್ ಮಾಡೋದು.
ವಾವ್
ನಿಮ್ಗೆ ಯಾವ ಥರ ಬೇಕಾದ್ರೂ ಈ ಥರ ಆದರೂ ಮಾಡ್ಬೋದು, ಇಲ್ಲದ್ರೆ ಈ ಥರ ರೌಂಡ್ ಆದರೂ ಮಾಡ್ಬೋದು.
ವಾವ್ ವಾವ್, ಎಳ್ಳುಂಡೆ ತಿನ್ನೋ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ಎಳ್ಳುಂಡೆನ ಮಾಡ್ಬೋದು ಅಂತ ಅಂದ್ಬಿಟ್ಟು. ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ನಮ್ಗೆ ಹೇಳಿ ಹೆಂಗಿತ್ತು ಅಂತ ಟೇಸ್ಟು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು. ಆವಾಗ ಆವಾಗ ನಮ್ಮ ಅಜ್ಜಿ ಮಾಡ್ತಿರ್ತಾರೆ.
ಅವಾಗವಾಗ ನಮ್ಮ ಅಜ್ಜಿ ಮಾಡ್ತಿರ್ತಾರೆ. ಮತ್ತು ನಾನು ಏನಕ್ಕೆ ಇಂಟ್ರೋ ಮಾಡಿ, ನಮ್ಮ ಅಕ್ಕ ಇಂಟ್ರೋ ಮಾಡೋದು ಮತ್ತು ಔಟ್ರೋ ಮಾಡೋದು ಮರ್ತೋಗ್ಬಿಟ್ರು. ಸೊ ನಾನು ಮಾಡ್ತಿದ್ದೀನಿ. ಹೇಗಾದರೂ ನಾನು ಈ ವ್ಲಾಗಲ್ಲಿ ಇದ್ದಿಲ್ವಲ್ಲ, ಅದಕ್ಕೆ ನಾನೇ ಮಾಡ್ತಿದ್ದೀನಿ. ಅಕ್ಕನ ನಾನು ಕರ್ಕೊಂಡಿಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ make sure to like, share, comment and subscribe. ಮತ್ತು ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ. ಇಷ್ಟ ಆಗಿಲ್ಲ ಅಂದ್ರೂ ಮಾಡಿಬಿಡಿ, ಪರವಾಗಿಲ್ಲ. Keep waiting till our next vlog. Bye.